ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಗುರು ಪೂರ್ಣಿಮೆಯ ದಿನ ಎಲ್ಲ ಗುರು ಅಂದಕ್ಕೆ ನಮಸ್ಕಾರವನ್ನು ಹೇಳ್ತಾ ವಂದನೆಯನ್ನು ಹೇಳ್ತಾ, ಅರಿವೇ ಗುರು, ಗುರು ಇದ್ದರೆ ಎಲ್ಲ. ಈ ದಿನದಂದು ಗುರುವಿನನ್ನು ಸ್ಮರಿಸಿಕೊಳ್ಳಬೇಕಾದಂತೂ ಪ್ರತಿಯೊಬ್ಬ ವಿದ್ಯಾರ್ಥಿಯ ಕರ್ತವ್ಯವಾಗಿದೆ. ಗುರು ಪೂರ್ಣಿಮೆಯ ಹಾರ್ದಿಕ ವಂದನೆಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತೇವೆ. ಕೇಂದ್ರ ಬಜೆಟ್ ಮಂಗಳವಾರ ಹೊರಗೆ ಬರ್ತಾ ಇದೆ. ಆದರೆ ಕಳೆದ ಬಜೆಟ್ನಲ್ಲಿ ಬಡವರಿಗೆ ಯಾವುದೇ ರೀತಿ ಲಾಭ ಆಗಲಿಲ್ಲ. ಹೆಚ್ಚಾಗಿ ಮಧ್ಯಮ ವರ್ಗದವರಿಗೆ ಈ ಬಜೆಟ್ನಿಂದ ಯಾವುದೇ ಉಪಯೋಗ ಆಗುವಂಥ ಸಾಧ್ಯತೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ಕಳೆದ ಹತ್ತು ವರ್ಷದ ಬಜೆಟ್ ನೋಡಿದಾಗ ಮಧ್ಯಮ ವರ್ಗವನ್ನು ಇವರು ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ. ಕೇವಲ ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳ ಸಾಲವನ್ನು ಮನ್ನಾ ಮಾಡಿದರೆ ವಿನಃ ರೈತರ ಸಾಲ ಮನ್ನಾ ಮಾಡಲಿಲ್ಲ. ಜೈ ಜವಾನ್ ಜೈ ಕಿಸಾನ್ ಮತ್ತೆ ಮೊಳಗಬೇಕು. ನಿರ್ಮಲಾ ಸೀತಾರಾಮನ್ ಅವರು ಬಡವರ ಬಗ್ಗೆ ಕಾಳಜಿಯನ್ನು ವಹಿಸಬೇಕಾಗ್ತದೆ. ಇನ್ನು ಮೋಟಾರ್ ವಾಹನಗಳ ಬಿಡಿ ಭಾಗಗಳು ದಿನದಿನಕ್ಕೆ ಹೆಚ್ಚಾಗ್ತವೆ, ಅದನ್ನು ಕಡಿಮೆ ಮಾಡಬೇಕು. ಇನ್ನು ಗೃಹಿಣಿಯರ ಸಿಲಿಂಡರ ಬೆಲೆಯನ್ನು ಕಡಿತಗೊಳಿಸುವಂಥ ಒಂದು ವಿಚಾರವನ್ನು ಮಾಡಬೇಕು ಮತ್ತು ರೈತರಿಗೆ ರಸಗೊಬ್ಬರ ಸಿಗುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಹೆಚ್ಚು ಸಬ್ಸಿಡಿಗಳನ್ನು ಸಿಕ್ಕು ಈ ರೈತನನ್ನು ಸಾಲ ಮುಕ್ತದಿಂದ ಹೊರಗೆ ತರಬೇಕಂತ ಯೋಜನೆಯನ್ನು ಬಜೆಟ್ನಲ್ಲಿ ಮಂಡನೆ ಮಾಡಬೇಕು. ಕಾರ್ಮಿಕರ ಅನೇಕ ಸಮಸ್ಯೆಗಳಿವೆ, ಅಲ್ಪಸಂಖ್ಯಾತರ ಸಮಸ್ಯೆಗಳಿವೆ. ಈ ಸಮಸ್ಯೆಗಳಿಗೆ ಈ ಬಜೆಟ್ನಲ್ಲಿ ಸ್ಪಂದನೆ ಸಿಗಬೇಕು. ಶ್ರೀಮಂತರು ಉಪಯೋಗ ಮಾಡುವಂಥ ಏನು ವಸ್ತುಗಳ ಮೇಲೆ ಟ್ಯಾಕ್ಸ್ ಹಣವನ್ನು ಹೆಚ್ಚು ಮಾಡಿದರೆ ನಡೀತೈತೆ, ಆದರೆ ಮಧ್ಯಮ ವರ್ಗ ಇದನ್ನು ನೀವು ಕೈ ಬಿಡ್ತಾ ಇದ್ದೀರಿ. ಹೀಗಾಗಿನೇ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮನ್ನು ಮಧ್ಯಮ ವರ್ಗ ಕೈ ಬಿಟ್ಟಿತು. ಇಡೀ ದೇಶದಲ್ಲಿ ಇಪ್ಪತ್ತ ಏಳು ಪರ್ಸೆಂಟ್ ಮಧ್ಯಮ ವರ್ಗ ಜನ ಇದ್ದಾರೆ. ಇವರೇ ನಿಮ್ಮನ್ನು ದೂರಿಟ್ರು. ಹೀಗಾಗಿ ನಿಮಗೆ ಸೋಲಿನ ಅನುಭವ ಆಗಿದೆ. ಒಟ್ಟಾರೆ ಈ ಮಧ್ಯಮ ವರ್ಗವನ್ನು ನೀವು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕಾಗಿದೆ. ಇನ್ನು ವಿದ್ಯಾರ್ಥಿಗಳ ಅಭ್ಯಾಸಕ್ಕಾಗಿ ಮುದ್ರಾ ಯೋಜನೆ, ವ್ಯಾಪಾರಿಗಳಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ, ಕೃಷಿ ಕಾರ್ಮಿಕರಿಗೆ ಅನೇಕ ಯೋಜನೆಗಳನ್ನ ಹೊಸದಾಗಿ ಪ್ರಕಟಣೆ ಮಾಡಬೇಕಾಗಿದೆ. ನಂತರ ಹೆಚ್ಚಾಗಿ ಏನು ಕೂಲಿ ಕಾರ್ಮಿಕರ ವೇತನ ಏನಿದೆ ಅದನ್ನು ಕೂಡ ಹೆಚ್ಚು ಮಾಡಬೇಕು. ನರೇಗಾ ಯೋಜನೆ ಅನುದಾನ ವರ್ಷದಿಂದ ವರ್ಷಕ್ಕೆ ಕಡಿಮೆ ಕೊಡ್ತಾ ಇದ್ದಾರೆ, ಇದನ್ನು ಹೆಚ್ಚು ಮಾಡಬೇಕು. ಮತ್ತು ರಾಜ್ಯಗಳಿಗೆ ಸಿಗಬೇಕಂತ ಏನು ಜಿ ಎಸ್ ಟಿ ಹಣ ವ್ಯವಸ್ಥಿತವಾಗಿ ಸಿಗುವಂತಾಗಬೇಕು. ನೆರೆ ಪರಿಹಾರ ಅದನ್ನು ಕೂಡ ಬಿಡುಗಡೆ ಮಾಡಬೇಕಾಗ್ತದೆ. ಅಂದರೆ ಹೆಚ್ಚಿನ ಅನುದಾನವನ್ನು ತೆಗೆದಿರಿಸಬೇಕಾಗ್ತದೆ. ಒಟ್ಟಾರೆ ಈ ಬಜೆಟ್ನಲ್ಲಿ ಮಧ್ಯಮ ವರ್ಗ ಸಂತೋಷ ಪಡುವಂಥ ಬಜೆಟ್ ನೀವೇನಾದರೂ ಮಂಡನೆ ಮಾಡಿದರೆ ನೀವು ಐದು ವರ್ಷ ಗ್ಯಾರಂಟಿ ಇರ್ತೀರಿ, ಇಲ್ಲಾಂದರೆ ಎರಡು ವರ್ಷದ ನಂತರ ಸರ್ಕಾರ ತನ್ನ ಅಸ್ತಿತ್ವನ ಕಳೆದುಕೊಳ್ಳುವಂಥ ಭೀತಿಯಲ್ಲಿ ಕೂಡ ಇದೆ. ಹೀಗಾಗಿನೇ ಮಧ್ಯಮ ವರ್ಗ ನಿಮ್ಮ ಮೇಲೆ ಸಿಟ್ಟಾಗಿದೆ. ಕೆಳವರ್ಗ ಏನಾದರೂ ನಡೀತೈತಿ, ಏನಾದರೂ ಮಾಡ್ತಾರೆ. ಬಜೆಟ್ ಅಂದರೆ ಹಳ್ಳಿಯಲ್ಲಿ ಏನು ಗೊತ್ತಾಗೋದಿಲ್ಲ. ಇನ್ನು ಕೋಟ್ಯಾಧಿಪತಿಗಳು ಅವರನ್ಕ ಬಜೆಟ್ ಬಗ್ಗೆ ಚಿಂತನೆ ಮಾಡೋದಿಲ್ಲ. ಉದ್ಯೋಗಪತಿಗಳ ಸಾಲ ಮೇಲಿಂದ ಮೇಲೆ ಮನ್ನಾ ಆಗ್ತಾ ಇದೆ, ಇದನ್ನು ತಡೆಗಟ್ಟಬೇಕು. ಒಟ್ಟಾರೆ ಈ ಬಜೆಟ್ ಫಲಪ್ರದವಾಗಬೇಕು. ಕೇಂದ್ರ ಸರ್ಕಾರ ಬಡವರ ಪರವಾಗಿ ನಿಲ್ತೈತೆ ಅಂತೇಳಿ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೇವೆ. ನಾಳೆ ಮತ್ತೊಂದು ವಿಡಿಯೋ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.